ಮುಂಬೈನೂ ಕೂಡ ನಮ್ದೈತಿ ಅಂತ ಏನಕ್ಕೆ ಹೇಳ್ತೀವಿ ಗೊತ್ತಾ? ಮುಂಬೈ ಅನ್ನೋ ಹೆಸರು ಆ ಯಾರಪ್ಪಂದ ಏನೈತಿ, ಮುಂಬೈನೂ ಕೂಡ ನಮ್ದೈತಿ ಅಂತ ಹೇಳ್ತೀವಿ ಗೊತ್ತಾ? ಯಾವ ಕಾರಣಕ್ಕೋಸ್ಕರ? ಮೂರನೇ ಶತಮಾನದಿಂದ ನಾಲ್ಕನೇ ಶತಮಾನದ ಕಾಲ ಅದು. ಹನ್ನೊಂದನೇ ಶತಮಾನಗಳ ಕಾಲ ಮುಂಬೈ ಕನ್ನಡಿಗರ ಕೈಯಲ್ಲಿತ್ತು. ಇತಿಹಾಸದ ಪುಟವನ್ನ ತೆರೆದು ನೋಡಿ, ಅಥವಾ ಇವತ್ತು ಆ ಪ್ರೌಢಶಾಲೆಯಲ್ಲಿ ಓದ್ತಾ ಇರುವಂತ ಮಕ್ಕಳನ್ನ ಕೇಳಿ, ಅವರ ಪಠ್ಯ ಪುಸ್ತಕದಲ್ಲಿ ಕೂಡ ಇದಿದೆ. ಆ ಟೈಮಲ್ಲಿ ಕನ್ನಡ ಮಾತೃಭಾಷೆ ಆಗಿದ್ದಂತಹ ಶಿಲಾಹಾರರ ಕೈಯಲ್ಲಿ ಮುಂಬೈಲಿತ್ತು. ಅಸಲಿಗೆ ಮುಂಬೈ ಅನ್ನೋ ಹೆಸರು ಬಂದಿದ್ದು ಹೇಗ್ ಗೊತ್ತಾ? ಶಿಲಾಹಾರ ರಾಜವಂಶದ ಮುಮ್ಮಣ್ಣಿ ಅನ್ನೋ ರಾಜನೊಬ್ರಿದ್ರಲ್ವಾ, ಆ ಮುಮ್ಮಣ್ಣಿ ಅನ್ನುವ ಹರಸನಿಂದಲೇ ಮುಂಬೈ ಅನ್ನೋ ಹೆಸರು ಬಂದಿದ್ದು. ಕನ್ನಡಿಗರು ಕೊಟ್ಟಂತ ಹೆಸರದು ಮುಂಬೈ. ಮುಂಬೈನ ಗಲ್ಲಿ ಗಲ್ಲಿಗಳಲ್ಲೂ ನೀವು ಕೇಳ್ಬೋದು, ಅದೇಗೆ ಸಾಧ್ಯ ರೀ ಮುಂಬೈನ ಕನ್ನಡಿಗರು ಕೊಟ್ಟಿದ್ದ ಹೆಸರು ಅಂತೇಳಿ. ನೀವು ಮುಂಬೈನ ಇವತ್ತು ಗಲ್ಲಿ ಗಲ್ಲಿಗಳಿಗೂ ಹೋಗಿ ಅಲ್ಲಿ ಕನ್ನಡದ ಕಂಪು ಬೀರುತ್ತೆ. ಆ ಡೋಂಬಿವಿಲಿ ಅಂದ್ರೆ ಡೊಂಬನ ಹಳ್ಳಿ, ಕಾಂದಿವಿಲಿ ಅಂದ್ರೆ ಕಂದನ ಹಳ್ಳಿ, ಬೋರಿವಿಲಿಯನ್ನ ಬೋರನ ಹಳ್ಳಿ ಅಂತ ಕರಿತಾ ಇದ್ರು ಈ ಹಿಂದೆ. ಈಗ ಅವರೆಲ್ಲ ಬೋರಿವಿಲಿ ಕಂದನವಿಲಿ ಅಂತೆಲ್ಲ ಕರ್ಕೋತಾರೆ. ಎಲಿಫೆಂಟಾ ಗುಹೆ, ಮಹೇಶನ ಮೂರ್ತಿ ಕನ್ನಡಿಗರ ಕೊಡುಗೆ. ಏಕೀಕರಣಕ್ಕೂ ಕೂಡ ಮೊದಲು ಧಾರವಾಡ, ಉತ್ತರ ಕನ್ನಡ, ಬಿಜಾಪುರ, Belagavi ಜಿಲ್ಲೆಗಳು ಮುಂಬೈ ಸಂಸ್ಥಾನಕ್ಕೆ ಸೇರಿದ್ವು. ಆಗ ಮರಾಠಿ, ಗುಜರಾತಿ ಜೊತೆ ಕನ್ನಡವೂ ಕೂಡ ರಾಜ್ಯ ಭಾಷೆ ಆಗಿತ್ತು. ಈಗಲೂ ಕೂಡ ಮುಂಬೈನಲ್ಲಿ ಕನ್ನಡಿಗರ ಯಾತ್ರೆ ಮುಂದುವರೆದಿದೆ. ಇಪ್ಪತ್ತು ಸಾವಿರ ಹೋಟೆಲ್ಗಳ ಪೈಕಿ ಅರ್ಧಕ್ಕೂ ಹೆಚ್ಚು ಕನ್ನಡಿಗರ ಹೋಟೆಲ್ಗಳೇ ಇದೆ. ಸೊಲ್ಲಾಪುರ, ಜಾತ್, ಕೊಲ್ಲಾಪುರ, ಸೊಲ್ಲಾಪುರ, ಉಸ್ಮಾನಾಬಾದ್, ಲಾತೂರ್, ಸಾಂಗ್ಲಿ, ಅಕ್ಕಲಕೋಟೆ, ಇಚಲ್ಕರಂಜಿ ಇದೆಲ್ಲವೂ ಕೂಡ ಒಂದು ಕಾಲದಲ್ಲಿ ಕರ್ನಾಟಕಕ್ಕೆ ಸೇರಿತ್ತು. ಕನಿಷ್ಠ ಐದು ಜಿಲ್ಲೆಗಳಾದ್ರೂ ಕೂಡ ಕರ್ನಾಟಕದಲ್ಲಿ ಇರಬೇಕಾಗಿತ್ತು ಇವತ್ತು ಎಲ್ಲವೂ ಅಂದುಕೊಂಡಿದ್ರೆ. ಆದ್ರೆ ಜತ್ನಲ್ಲಿ ಈಗಲೂ ಶೇಕಡ ಎಪ್ಪತ್ತೆರಡರಷ್ಟು ಕನ್ನಡ ಭಾಷಿಕರಿದ್ದಾರೆ, ಅದೆಲ್ಲವೂ ಕೂಡ ಮಹಾರಾಷ್ಟ್ರಕ್ಕೆ ಸೇರ್ತು. ಅದಕ್ಕೆ ಹೇಳೋದು ಯಾರಪ್ಪಂದ್ ಏನೈತಿ, ಅರ್ಧ ಮಹಾರಾಷ್ಟ್ರ ನಮ್ದೈತಿ ಅಂತೇಳಿ. ಇವತ್ತು ಕನ್ನಡ ಪರ ಹೋರಾಟಗಾರರು ಇದೇ ವಿಚಾರವನ್ನ ಪ್ರಸ್ತಾಪ ಮಾಡೋದು. ಮುಂಬೈನೂ ಕೂಡ ನಮ್ದೈತಿ ಅಂತ ಏನಕ್ಕೆ ಹೇಳ್ತೀವಿ ಗೊತ್ತಾ? ಮುಂಬೈ ಅನ್ನೋ ಹೆಸರು ಆ ಯಾರಪ್ಪಂದ ಏನೈತಿ, ಮುಂಬೈನೂ ಕೂಡ ನಮ್ದೈತಿ ಅಂತ ಹೇಳ್ತೀವಿ ಗೊತ್ತಾ? ಯಾವ ಕಾರಣಕ್ಕೋಸ್ಕರ? ಮೂರನೇ ಶತಮಾನದಿಂದ ನಾಲ್ಕನೇ ಶತಮಾನದ ಕಾಲ ಅದು. ಹನ್ನೊಂದನೇ ಶತಮಾನಗಳ ಕಾಲ ಮುಂಬೈ ಕನ್ನಡಿಗರ ಕೈಯಲ್ಲಿತ್ತು. ಇತಿಹಾಸದ ಪುಟವನ್ನ ತೆರೆದು ನೋಡಿ, ಅಥವಾ ಇವತ್ತು ಆ ಪ್ರೌಢಶಾಲೆಯಲ್ಲಿ ಓದ್ತಾ ಇರುವಂತ ಮಕ್ಕಳನ್ನ ಕೇಳಿ, ಅವರ ಪಠ್ಯ ಪುಸ್ತಕದಲ್ಲಿ ಕೂಡ ಇದಿದೆ. ಆ ಟೈಮಲ್ಲಿ ಕನ್ನಡ ಮಾತೃಭಾಷೆ ಆಗಿದ್ದಂತಹ ಶಿಲಾಹಾರರ ಕೈಯಲ್ಲಿ ಮುಂಬೈಲಿತ್ತು. ಅಸಲಿಗೆ ಮುಂಬೈ ಅನ್ನೋ ಹೆಸರು ಬಂದಿದ್ದು ಹೇಗ್ ಗೊತ್ತಾ?
ಶಿಲಾಹಾರ ರಾಜವಂಶದ ಮುಮ್ಮಣ್ಣಿ ಅನ್ನೋ ರಾಜನೊಬ್ರಿದ್ರಲ್ವಾ, ಆ ಮುಮ್ಮಣ್ಣಿ ಅನ್ನುವ ಹರಸನಿಂದಲೇ ಮುಂಬೈ ಅನ್ನೋ ಹೆಸರು ಬಂದಿದ್ದು. ಕನ್ನಡಿಗರು ಕೊಟ್ಟಂತ ಹೆಸರದು ಮುಂಬೈ. ಮುಂಬೈನ ಗಲ್ಲಿ ಗಲ್ಲಿಗಳಲ್ಲೂ ನೀವು ಕೇಳ್ಬೋದು, ಅದೇಗೆ ಸಾಧ್ಯ ರೀ ಮುಂಬೈನ ಕನ್ನಡಿಗರು ಕೊಟ್ಟಿದ್ದ ಹೆಸರು ಅಂತೇಳಿ. ನೀವು ಮುಂಬೈನ ಇವತ್ತು ಗಲ್ಲಿ ಗಲ್ಲಿಗಳಿಗೂ ಹೋಗಿ ಅಲ್ಲಿ ಕನ್ನಡದ ಕಂಪು ಬೀರುತ್ತೆ. ಆ ಡೋಂಬಿವಿಲಿ ಅಂದ್ರೆ ಡೊಂಬನ ಹಳ್ಳಿ, ಕಾಂದಿವಿಲಿ ಅಂದ್ರೆ ಕಂದನ ಹಳ್ಳಿ, ಬೋರಿವಿಲಿಯನ್ನ ಬೋರನ ಹಳ್ಳಿ ಅಂತ ಕರಿತಾ ಇದ್ರು ಈ ಹಿಂದೆ. ಈಗ ಅವರೆಲ್ಲ ಬೋರಿವಿಲಿ, ಕಂದನವಿಲಿ ಅಂತೆಲ್ಲ ಕರ್ಕೋತಾರೆ. ಎಲಿಫೆಂಟಾ ಗುಹೆ, ಮಹೇಶನ ಮೂರ್ತಿ ಕನ್ನಡಿಗರ ಕೊಡುಗೆ. ಏಕೀಕರಣಕ್ಕೂ ಕೂಡ ಮೊದಲು ಧಾರವಾಡ, ಉತ್ತರ ಕನ್ನಡ, ಬಿಜಾಪುರ, Belagavi ಜಿಲ್ಲೆಗಳು ಮುಂಬೈ ಸಂಸ್ಥಾನಕ್ಕೆ ಸೇರಿದ್ವು. ಆಗ ಮರಾಠಿ, ಗುಜರಾತಿ ಜೊತೆ ಕನ್ನಡವೂ ಕೂಡ ರಾಜ್ಯ ಭಾಷೆ ಆಗಿತ್ತು. ಈಗಲೂ ಕೂಡ ಮುಂಬೈನಲ್ಲಿ ಕನ್ನಡಿಗರ ಯಾತ್ರೆ ಮುಂದುವರೆದಿದೆ. ಇಪ್ಪತ್ತು ಸಾವಿರ ಹೋಟೆಲ್ಗಳ ಪೈಕಿ ಅರ್ಧಕ್ಕೂ ಹೆಚ್ಚು ಕನ್ನಡಿಗರ ಹೋಟೆಲ್ಗಳೇ ಇದೆ. ಸೊಲ್ಲಾಪುರ, ಜಾತ್, ಕೊಲ್ಲಾಪುರ, ಸೊಲ್ಲಾಪುರ, ಉಸ್ಮಾನಾಬಾದ್, ಲಾತೂರ್, ಸಾಂಗ್ಲಿ, ಅಕ್ಕಲಕೋಟೆ, ಇಚಲಕರಂಜಿ ಇದೆಲ್ಲವೂ ಕೂಡ ಒಂದು ಕಾಲದಲ್ಲಿ ಕರ್ನಾಟಕಕ್ಕೆ ಸೇರಿತ್ತು. ಕನಿಷ್ಠ ಐದು ಜಿಲ್ಲೆಗಳಾದ್ರೂ ಕೂಡ ಕರ್ನಾಟಕದಲ್ಲಿ ಇರಬೇಕಾಗಿತ್ತು ಇವತ್ತು ಎಲ್ಲವೂ ಅಂದುಕೊಂಡಿದ್ರೆ. ಆದ್ರೆ ಜತ್ನಲ್ಲಿ ಈಗಲೂ ಶೇಕಡ ಎಪ್ಪತ್ತೆರಡರಷ್ಟು ಕನ್ನಡ ಭಾಷಿಕರಿದ್ದಾರೆ, ಅದೆಲ್ಲವೂ ಕೂಡ ಮಹಾರಾಷ್ಟ್ರಕ್ಕೆ ಸೇರ್ತು. ಅದಕ್ಕೆ ಹೇಳೋದು ಯಾರಪ್ಪಂದ್ ಏನೈತಿ, ಅರ್ಧ ಮಹಾರಾಷ್ಟ್ರ ನಮ್ದೈತಿ ಅಂತೇಳಿ. ಇವತ್ತು ಕನ್ನಡ ಪರ ಹೋರಾಟಗಾರರು ಇದೇ ವಿಚಾರವನ್ನ ಪ್ರಸ್ತಾಪ ಮಾಡೋದು. ಮುಂಬೈನೂ ಕೂಡ ನಮ್ದೈತಿ ಅಂತ ಏನಕ್ಕೆ ಹೇಳ್ತೀವಿ ಗೊತ್ತಾ? ಮುಂಬೈ ಅನ್ನೋ ಹೆಸರು ಆ ಯಾರಪ್ಪಂದ್ ಏನೈತಿ, ಮುಂಬೈನೂ ಕೂಡ ನಮ್ದೈತಿ ಅಂತ ಹೇಳ್ತೀವಿ ಗೊತ್ತಾ? ಯಾವ ಕಾರಣಕ್ಕೋಸ್ಕರ? ಮೂರನೇ ಶತಮಾನದಿಂದ ನಾಲ್ಕನೇ ಶತಮಾನದ ಕಾಲ ಅದು. ಹನ್ನೊಂದನೇ ಶತಮಾನಗಳ ಕಾಲ ಮುಂಬೈ ಕನ್ನಡಿಗರ ಕೈಯಲ್ಲಿತ್ತು. ಇತಿಹಾಸದ ಪುಟವನ್ನ ತೆರೆದು ನೋಡಿ, ಅಥವಾ ಇವತ್ತು ಆ ಪ್ರೌಢಶಾಲೆಯಲ್ಲಿ ಓದ್ತಾ ಇರುವಂತ ಮಕ್ಕಳನ್ನ ಕೇಳಿ, ಅವರ ಪಠ್ಯ ಪುಸ್ತಕದಲ್ಲಿ ಕೂಡ ಇದಿದೆ. ಆ ಟೈಮಲ್ಲಿ ಕನ್ನಡ ಮಾತೃಭಾಷೆ ಆಗಿದ್ದಂತಹ ಶಿಲಾಹಾರರ ಕೈಯಲ್ಲಿ ಮುಂಬೈಲಿತ್ತು. ಅಸಲಿಗೆ ಮುಂಬೈ ಅನ್ನೋ ಹೆಸರು ಬಂದಿದ್ದು ಹೇಗ್ ಗೊತ್ತಾ? ಶಿಲಾಹಾರ ರಾಜವಂಶದ ಮುಮ್ಮಣ್ಣಿ ಅನ್ನೋ ರಾಜನೊಬ್ರಿದ್ರಲ್ವಾ, ಆ ಮುಮ್ಮಣ್ಣಿ ಅನ್ನುವ ಹರಸನಿಂದಲೇ ಮುಂಬೈ ಅನ್ನೋ ಹೆಸರು ಬಂದಿದ್ದು. ಕನ್ನಡಿಗರು ಕೊಟ್ಟಂತ ಹೆಸರದು ಮುಂಬೈ. ಮುಂಬೈನ ಗಲ್ಲಿ ಗಲ್ಲಿಗಳಲ್ಲೂ ನೀವು ಕೇಳ್ಬೋದು, ಅದೇಗೆ ಸಾಧ್ಯ ರೀ ಮುಂಬೈನ ಕನ್ನಡಿಗರು ಕೊಟ್ಟಿದ್ದ ಹೆಸರು ಅಂತೇಳಿ. ನೀವು ಮುಂಬೈನ ಇವತ್ತು ಗಲ್ಲಿ ಗಲ್ಲಿಗಳಿಗೂ ಹೋಗಿ ಅಲ್ಲಿ ಕನ್ನಡದ ಕಂಪು ಬೀರುತ್ತೆ. ಆ ಡೋಂಬಿವಿಲಿ ಅಂದ್ರೆ ಡೊಂಬನ ಹಳ್ಳಿ, ಕಾಂದಿವಿಲಿ ಅಂದ್ರೆ ಕಂದನ ಹಳ್ಳಿ, ಬೋರಿವಿಲಿಯನ್ನ ಬೋರನಹಳ್ಳಿ ಅಂತ ಕರಿತಾ ಇದ್ರು ಈ ಹಿಂದೆ. ಈಗ ಅವರೆಲ್ಲ ಬೋರಿವಿಲಿ, ಕಂದನವಿಲಿ ಅಂತೆಲ್ಲ ಕರ್ಕೋತಾರೆ. ಎಲಿಫೆಂಟಾ ಗುಹೆ, ಮಹೇಶನ ಮೂರ್ತಿ ಕನ್ನಡಿಗರ ಕೊಡುಗೆ. ಏಕೀಕರಣಕ್ಕೂ ಕೂಡ ಮೊದಲು ಧಾರವಾಡ, ಉತ್ತರ ಕನ್ನಡ, ಬಿಜಾಪುರ, Belagavi ಜಿಲ್ಲೆಗಳು ಮುಂಬೈ ಸಂಸ್ಥಾನಕ್ಕೆ ಸೇರಿದ್ವು. ಆಗ ಮರಾಠಿ, ಗುಜರಾತಿ ಜೊತೆ ಕನ್ನಡವೂ ಕೂಡ ರಾಜ್ಯ ಭಾಷೆ ಆಗಿತ್ತು. ಈಗಲೂ ಕೂಡ ಮುಂಬೈನಲ್ಲಿ ಕನ್ನಡಿಗರ ಯಾತ್ರೆ ಮುಂದುವರೆದಿದೆ. ಇಪ್ಪತ್ತು ಸಾವಿರ ಹೋಟೆಲ್ಗಳ ಪೈಕಿ ಅರ್ಧಕ್ಕೂ ಹೆಚ್ಚು ಕನ್ನಡಿಗರ ಹೋಟೆಲ್ಗಳೇ ಇದೆ. ಸೊಲ್ಲಾಪುರ, ಜಾತ್, ಕೊಲ್ಲಾಪುರ, ಸೊಲ್ಲಾಪುರ, ಉಸ್ಮಾನಾಬಾದ್, ಲಾತೂರ್, ಸಾಂಗ್ಲಿ, ಅಕ್ಕಲಕೋಟೆ, ಇಚಲಕರಂಜಿ ಇದೆಲ್ಲವೂ ಕೂಡ ಒಂದು ಕಾಲದಲ್ಲಿ ಕರ್ನಾಟಕಕ್ಕೆ ಸೇರಿತ್ತು. ಕನಿಷ್ಠ ಐದು ಜಿಲ್ಲೆಗಳಾದ್ರೂ ಕೂಡ ಕರ್ನಾಟಕದಲ್ಲಿ ಇರಬೇಕಾಗಿತ್ತು ಇವತ್ತು ಎಲ್ಲವೂ ಅಂದುಕೊಂಡಿದ್ರೆ. ಆದ್ರೆ ಜತ್ನಲ್ಲಿ ಈಗಲೂ ಶೇಕಡ ಎಪ್ಪತ್ತೆರಡರಷ್ಟು ಕನ್ನಡ ಭಾಷಿಕರಿದ್ದಾರೆ, ಅದೆಲ್ಲವೂ ಕೂಡ ಮಹಾರಾಷ್ಟ್ರಕ್ಕೆ ಸೇರ್ತು. ಅದಕ್ಕೆ ಹೇಳೋದು ಯಾರಪ್ಪಂದ್ ಏನೈತಿ, ಅರ್ಧ ಮಹಾರಾಷ್ಟ್ರ ನಮ್ದೈತಿ ಅಂತೇಳಿ. ಇವತ್ತು ಕನ್ನಡ ಪರ ಹೋರಾಟಗಾರರು ಇದೇ ವಿಚಾರವನ್ನ ಪ್ರಸ್ತಾಪ ಮಾಡೋದು.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು Republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.